ಹಲೋ ಎಲ್ಲರಿಗೂ ನಮಸ್ತೆ ನಾವು ಒಂದು ಇನ್ಸಿಡೆಂಟಲ್ಲಿ ಸಿಗಕೊಂಡಿರೋದು ನನಗೆ ಗಾಡಿನ ಗಡ್ಡೆ ಗಾಡಿ ಅಡ್ಡ ಹಾಕಿ ಒಡೆದು ಕುಡ್ದು ಕುಡ್ಕೊಂಡಿದ್ರು ಬಂದು ಅಡ್ಡಾಕಿ ಮೋಸ್ಟ್ಲಿ ಅದು ಏನಕ್ಕೆ ಅಂತ ಅಡ್ಡಾಕೋರು ಅಂತ ಗೊತ್ತಿಲ್ಲ ನಾವು ಇಳಿದು ಯಾವಾಗ ಅವ್ರನ್ನ ಕೈ ಮಾಡಿದ್ವಿ ಏನಿಲ್ಲ ಅಂದ್ರೂ ಒಂದು ಇಪ್ಪತ್ತು ಜನ ಸೇರಿಕೊಂಡು ನನಗೆ ಚೆನ್ನಾಗಿ ಹೊಡೆದಿದ್ದಾರೆ ನೋಡಿ ಹೆಂಗಾಗಿದೆ ಬ್ಲಡ್ ನೋಡಿ ಕಾಲಲ್ಲ ಫುಲ್ಲು ಮುಖದಲ್ಲಿ ಕಗ್ಲಿಪುರದ ಕಗ್ಲಿಪುರ ಪೊಲೀಸ್ ಸ್ಟೇಷನ್ ಪಕ್ಕ ಇದಿದೆ ಏನೋ ಒಂದು ಹಾಸ್ಪಿಟಲು ಸೊ ಅಲ್ಲಿಗೆ ಬಂದಿದ್ದೀನಿ ಪೊಲೀಸರು ಫಸ್ಟ್ ರೊಬರ್ಟ್ ಫಸ್ಟ್ ಏಡ್ ಮಾಡಿಸಿ ಅಂತ ಹೇಳಿದ್ರು ಒಂದು ಬ್ಯಾಡ್ ಇನ್ಸಿಡೆಂಟು ದೇವಸ್ಥಾನ ಹೋಗಿ ಬರ್ತಿದೆ ನಮ್ಮ ಅಪ್ಪ ಅಮ್ಮನ ನೋಡ್ತಾ ಇರ್ತಾರೆ ಇವತ್ತು ಮದರ್ಸ್ ಡೇ ಬೇರೆ ಅಮ್ಮನ ಹೊರಗಡೆ ಕರ್ಕೊಂಡೋಗಿದ್ದೆ ಅದಾದ ಮೇಲೆ ದೇವಸ್ಥಾನಕ್ಕೆ ಬಂದಿದೆ ದೇವಸ್ಥಾನಕ್ಕೆ ಬಂದು ಫಕ್ ಮೂಗು ಮರದಾಕಿದ್ದಾರೆ ಮಕ್ಕಳು ಗೊತ್ತಿಲ್ಲ ನನ್ನ ಹೆಂಡ್ತಿ ನನ್ನ ಪಾಪನು ನೋಡ್ತಾ ಇರ್ತಾರೆ ಐ ಆಮ್ ಫೈನ್ ಹುಷಾರಾಗಿದ್ದೀನಿ ಚೆನ್ನಾಗಿ ಕುಡಿದು ಈ ಕಬ್ಬರಿ ಹತ್ರ ಅವನು ಅವ್ನು ಅಡ್ಡ ಹಾಕಿರೋದು ವೀಡಿಯೋನೂ ಇದೆ ಅವ್ನು ಬಂದು ನನ್ನ ಗಾಡಿಗೆ ಹೆಗಡೆಯಿಂದ ಟಚ್ ಮಾಡಿ ಗಾಡಿಗೆಲ್ಲ ಹೊಡ್ಕೊಂಡು ಅಲ್ಲಿಂದ ಕಿರ್ಚ್ಕೊಂಡ್ಬಂದ ನಮ್ಗೆ ಗೊತ್ತಾಗ್ಲಿಲ್ಲ ಬಟ್ ನಾವು ಸ್ಲೋ ಮಾಡಿದ್ರು ಏನು ನಿಲ್ಲಿಸ್ತಿಲ್ಲ ಯಾವಾಗ ಅವ್ರ ಜಾಗಕ್ಕೆ ಬಂದರೂ ಅಲ್ಲಿ ನಿಲ್ಲಿಸಿ ಗಾಡಿಗೆ ಇದು ಮಾಡೋಕೆ ಬಂದಾಗ ನಾನು ಹಿಡ್ಕೊಂಡು ನಾನು ಏನೋ ಯಾರು ರಾಬ್ರಿ ಏನೋ ಮಾಡ್ತಿದ್ದಾರೆ ಅಂದ್ಕೊಂಡ್ವಿ ಚೆನ್ನಾಗಿ ಕುಡಿದಿದ್ದ ಹಿಡ್ಕೊಂಡು ಎರಡ್ದ ಬಂದ್ರೆ ಅವ್ರ ತಮ್ಮನ ಯಾರೋ ಬಂದ ಅವ್ರ ತಂಗಿ ಯಾರೋ ಬಂದು ಆಮೇಲೆ ಬಂದ್ರು ಮಾಡ್ತಾರೆ ಇವಾಗ ನಮ್ಮ ಡ್ಯಾಡಿ ನೋಡ್ತಾ ಇರ್ತಾರೆ ನಮ್ಮ ನೋಡ್ತಾ ಇರ್ತಾರೆ ನನ್ನ ಮಗಳು ನೋಡ್ತಾ ಇರ್ತಾಳೆ ನಮ್ಮ ನನ್ನ ಹೆಂಡತಿನ ನೋಡ್ತಿರ್ತಾಳೆ ನನ್ನ ಫ್ರೆಂಡ್ಸ್ ನೋಡ್ತಿರ್ತಾರೆ ವಿಡಿಯೋ ಕಳಿಸ್ಬಿಡಿ ಅವ್ರಿಗೆ ಲಕ್ಷ್ಮಣ್ ವಿಡಿಯೋ ಕಳಿಸ್ಬಿಡಿ ನೀಲ್ಲಿ ಫಸ್ಟ್ ಎಲ್ಲರೂ ಇಲ್ಲೇ ಇದ್ದಾರೆ ಆಚ ಕಡೆ ಬಂದಿದ್ದಾರೆ ಮತ್ತೆ ಏನೋ ಕಾರ್ ಇದನ್ನೆಲ್ಲ ಹೊಡೆದಾಕಿದ್ರು ನಾನಿಲ್ಲಿ ಕಗ್ಲಿಪುರ ಪೊಲೀಸ್ ಸ್ಟೇಷನ್ ಹತ್ತಿರ ಪಕ್ಕದಲ್ಲಿ ಹಾಸ್ಪಿಟಲ್ ಇದೆ ಅಲ್ಲಿದ್ದೀನಿ ಈ ಥರ ಎಲ್ಲ ತುಂಬ ಕೆಟ್ಟ ಜನ ಆಗರು ಸುಮ್ಮನೆ ಆಮೇಲೆ ಹುಡುಗಿ ಬಂದು ಹೇಳ್ತಾ ಇಲ್ಲ ಹುಡುಗಿ ನನ್ನ ಮೇಲೆ ಕೈ ಮಾಡಿದ್ರು ನನಗೆ ಇದು ಮಾಡೋದು ಅಂತ ಅಫಿಷಿಯಲ್ ಆಗಿರ್ತೀರಾ ಅಫಿಷಿಯಲ್ ಆಗಿರಿ ಏನಕ್ಕೆ ಅಡ್ಡ ಹಾಕ್ತಾ ಉಡಿಯಕ್ಕೆ ಬರಬೇಕು ನಮ್ಗೆ ಗೊತ್ತು ಕಳ್ತನ ಮಾಡೋಕೆ ಬಂದಿರ್ಬೋದಲ್ವಾ ಚೆನ್ನಾಗಿ ಕುಡ್ದಿದ್ದು ಅವನು ಫುಲ್ಲು ಕುಡ್ದು ನೋಡಿ ಅವ್ನು ಬಂದೇ ಇಲ್ಲ ಸ್ಟೇಷನ್ ಹತ್ರ ಬೇರೆಯವ್ರು ಬಂದಿದ್ದಾರೆ ಪ್ರಸಾದ್

హాస్పిటల్ హాస్పిటల్ కలిసి ಏ ನಮ್ಮ ಜೊತೆ ಇದ್ದಾರೆ ಲಕ್ಷ್ಮಣ್ ಫೋನ್ ಮಾಡಿ ನಾನು ಫೋನ್ ಮಾಡಬೇಡಿ ಲೈವಲ್ಲಿದ್ದೇನೆ ಮೇಡಮ್ ವಾಶ್ ಮಾಡಬೇಕಾ ಫೇಸ್ ಫೇಸ್ ವಾಶ್ ಮಾಡಬೇಕಾ ಮನು ನೋಡು ಮನು ನನ್ನ ತತೆ ಯೋಗಿ ಸರ್ ನೋಡಿ ಇಲ್ಲಿ ಹೆಂಗಾಗಿದೆ ಹಾಂ ಇಲ್ಲಿ ತಗಲೀಪುರ ಎಲ್ಲ ಹೊರ ಎಲ್ಲ ಊರು ಇದೇ ಎಲ್ಲ ಇಲ್ಲ ಬಂದ್ರೆ ಆಚೆ ಇದಾರೆ ಅಲ್ಲ ಹೌದು ಹೌದು ಹಾ ಪಡ್ತೀನಿ ಹಣ್ಣಾ ಇದು ಆಸ್ಪಟಲ್ ಇತ್ತು ಲೈವ್ ಗೆ ಮಾಡ್ತೀರಾ ಇಲ್ಲ ಲೈವ್ ಇತ್ತು ಸ್ಕೀಮ್ ಸರ್ ನಮಗೆ ರೆಡಿ ಸರ್ ಬರಲಿ ಆಪಡಿ ಅದು ಎಲ್ಲ ಸರಿಯಲ್ಲ ಇದು ನಿಮ್ಮ ಆವೇಶ ನಾವು ನಮಗೆ ಹಾಗೆ ಜ ಹೇಳಿ ಆಫ್ ಮಾಡಿ ಆಫ್ ಮಾಡಿ ಆಸ್ಪಟಲ್ ಇರೋ ಹೌದಾ ರೆಡಿ ಇದರಲ್ಲಿ ನೀವು ನೋಡ್ತಾ ಇದಿರಿ ಹಾಗೆ ಸರಿಯಲ್ಲ ಸೈಡ್ಗೆ ಹೇಳ್ಕತ್ತ ಅದಕ್ಕೆ ಅಲ್ಲಿ ಇರೋ ಅವ್ರ ಅಷ್ಟೊತ್ತಿಗೆ ಅವ್ರು ಇವರು ಅಕ್ಕ ತಂಗಿರೇನೋ ಬಂದರು ಅಣ್ಣ ಬಿಡೋಣ ಇವ್ನು ಹಿಂಗೇನೋ ಇವನು ಅಂದ್ಬಿಟ್ಟು ಹೋಗ್ರಣ ಅಂದ್ರು ಯಾಕೋ ನೀನು ಹಿಂಗೆಲ್ಲ ಮಾಡ್ತೀವಿ ಅಂದ್ಬಿಟ್ಟು ಒಂದ್ ಇದು ಮಾಡಿದ್ರು ಅದಕ್ಕೆ ಇವರು ಪಕ್ಕದಲ್ಲಿರೋರೆಲ್ಲ ಬಂದು ಸೇರ್ಕೊಂಡು ಗಲಾಟೆ ಮಾಡಿದ್ದು ಎಲ್ಲ ಅವರೇ ಹಾಂ ಎಲ್ಲ ಇಲ್ಲೇ ಅವರೇ ಎಲ್ಲ ಲೋಕಲ್ನವ್ರೆ ಎಲ್ಲ ವೇಡಿಯೋ ಇಲ್ಲ ಎಲ್ಲ ಎಲ್ಲ ಅಲ್ಲಿ ಸ್ಟೇಷನ್ ಹತ್ರವ್ರೆ ಸ್ಟೇಷನ್ನಿಂದ ಊರಲ್ಲ ಊರಲ್ಲಿ ಎಲ್ಲ ವೀಡಿಯೋ ಇದೆ ವೀಡಿಯೋ ಇದೆ ವೀಡಿಯೋ ಇದೆ ವೀಡಿಯೋ ಇದೆ ನೋಡಿ ಕಳಿಸ್ತೀನಿ ನೋಡಿ ಕಳಿಸ್ತೀನಿ ನೋಡಿ ಹಾಂ

ಆಫ್ ಮಾಡಲ ಆ ಥರ ಆಫ್ ಮಾಡ್ಲೇತು ಅವಳು ಮಾತಾಡ್ತಿದ್ದ ಏನು ಏನಾಗಿಲ್ಲ ಆಫ್ ಮಾಡ್ಲಾಕ ಹ್ಞೂ ಆಫ್ ಮಾಡಲಾ ರಚನಾ ಈ ಕಡೆ ನನ್ನ ಸೊಡ್ಡನೆ ಇದೆ تليفون نمبر 9820 8888